ಗುರುಗಳೇ, ಈಗ ಗ್ರಹಣ ಅಂತ ಅಂದಿದ ತಕ್ಷಣ ನೀವು ಹೇಳಿದ್ರಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಕೆಲವೊಂದನ್ನು ಮಾಡಬಾರ್ದು ಅಂತಿರುತ್ತೆ. ಸೊ ಅಂಥದ್ದನ್ನು ಹೇಳ್ಬಿಟ್ರೆ ಸ್ವಲ್ಪ ಕ್ಲಿಯರ್ ಆಗುತ್ತೆ ಜನಕ್ಕೆ ಅಂತ.
ಸಾಧಾರಣವಾಗಿ ಎಲ್ಲರೂ ಗ್ರಹಣದ ಸಮಯದಲ್ಲಿ ಮಾಡಬಾರ್ದು ಅದು ಕೆಲಸಗಳು ಎಷ್ಟು? ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು ಕಿಲೋಮೀಟ್ರ್ ದೂರ ಇರಿ, ನಂಬರ್ ಒನ್. ನಂಬರ್ ಟು, ಸಂತಾನ ರಹಿತರಾಗಿರ್ತಕ್ಕಂಥವ್ರು ಯಾರ್ಯಾರು ಇದ್ದೀರಾ, ದೇವರ ಪ್ರಾರ್ಥನೆಯಲ್ಲಿ ರುದ್ರಾಭಿಷೇಕವನ್ನು ಮಾಡ್ಬೋದು ಅಂತ ಹೇಳುತ್ತೆ. ಯಾರ್ಯಾರು ಮಕ್ಕಳಿಲ್ಲ, ಒಂದು ದಿವಸನೂ ಮಕ್ಕಳೇ ಆಗಿಲ್ಲ, ಎಷ್ಟು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀವಿ ಆಗಿಲ್ಲ, ಎಲ್ಲ ದೇವ್ರಿಗೂ ಸುತ್ತಾಡಿದ್ದೀವಿ, ಎಂಥ ಶಾಸ್ತ್ರಗಳ ಜಾನಕನ ಎಲ್ಲ ನೋಡಿದ್ದೀವಿ ಅಂದರೆ ರುದ್ರಾಭಿಷೇಕವನ್ನು ಮಾಡಬೇಕು ಅಂತ ಹೇಳುತ್ತೆ. ಯಾರಿಗಾದ್ರು ಅರ್ಚಕರು ದುಡ್ಡು ಕಟ್ಟು ನಿಮ್ಮನೇ ಕರೆದು ಅಕಸ್ಮಾತ್ ಅನುಕೂಲ ಇದ್ದರೆ, ಮನೆ ಜಾಗ ದೊಡ್ಡದಾಗಿದೆ ಅಂದರೆ ರುದ್ರಾಭಿಷೇಕ ಅವ್ರ ಕೈಯಲ್ಲಿ ಮಾಡಿಸಿ ಆ ತೀರ್ಥವನ್ನು ನೀವಿಬ್ಬರು ಗಂಡ ಹೆಂಡತಿ ಹುತ್ತದ ಮಣ್ಣು ಸಮೇತ ಸ್ವೀಕರಿಸಬೇಕು. ಏನಲ್ಲೇ ಅಭಿಷೇಕ ಮಾಡಿರೋ ತೀರ್ಥವನ್ನು ರುದ್ರಾಭಿಷೇಕ ಮಾಡಿಸಿರೋದನ್ನ ಗ್ರಹಣದ ಸಮಯದಲ್ಲೇ ಆಗಬೇಕು. ಯಾರಾದ್ರು ಸಿಕ್ಕಿದ್ರೆ ಮಾಡಿಸಿ ಧಾರಾಳವಾಗಿ. ಇಲ್ಲ ಶೃಂಗೇರಿಗೆ ಹೋಗಿ ಕೂತ್ಕೊಳ್ಳಿ. ಶೃಂಗೇರಿಯಲ್ಲಿ ಜಗದ್ಗುರುಗಳು ರುದ್ರಾಭಿಷೇಕವನ್ನು ಅದೇ ಗ್ರಹಣದ ಸಮಯದಲ್ಲಿ ಅಲ್ಲಿ ಅಭಿಷೇಕ ಆಗುತ್ತೆ ಚಂದ್ರಮೌಳೇಶ್ವರನಿಗೆ. ಆ ಹಾಲು ಆ ಪ್ರಸಾದ ಏನಾದರೂ ಗಂಡ ಹೆಂಡತಿಗೆ ಸಿಕ್ಕಿದಾಗ ಹುತ್ತದ ಮಣ್ಣು ಸಮೇತವಾಗಿ ಸ್ವಲ್ಪ ನೀವು ಹುತ್ತದ ಮಣ್ಣು ಸೇರಿಸ್ಕೊಂಡು ಗಂಡ ಹೆಂಡತಿ ಇಬ್ಬರು ಸ್ವೀಕರಿಸಿದ್ರೆ ಅತಿ ಶೀಘ್ರ ಸಂತಾನ ಆಗುತ್ತೆ. ಯಾರ್ಯಾರು ಗರ್ಭಿಣಿ ಸ್ತ್ರೀ ಇರ್ತಾರೆ ದಯವಿಟ್ಟು ಕತ್ತಲು ಕೋಣೆಯಲ್ಲಿ ಯಾವ ಕಾಲಕ್ಕೂ ಹೊರಗಡೆ ಬರಬೇಡಿ. ಇನ್ನು ಬೇಗ ಬೇಗ ತಿಂಡಿ ತಿಂದುಬಿಟ್ಟಿರ್ತೀರ, ನಿಮಗೇನಾದರೂ ಬೇಕಾದರೆ ಒಳಗಡೆಯಿಂದ ಸಪ್ಲೈ ಮಾಡಿಬಿಟ್ಟಿರ್ತಾರೆ. ಯಾಕೆ ಅಂದರೆ ಹೊರಗಡೆ ಕತ್ತಲಿಗೆ ಬಂದು ಟಿ ವಿ ನೋಡೋದು ಅಥವಾ ಹಾಲಿಗೆ ಬರ್ತೀನಿ ಅಂತ ಮಾಡಬೇಡಿ. ಯಾಕೆಂದರೆ ನೀವು ಒಳಗಿರ್ತಕ್ಕಂಥ ಮಗುಗೋಸ್ಕರ ಮಾಡೋದು. ಅದಕ್ಕೆ ಒಂದು ಒಳ್ಳೆ ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ಪರಿಹಾರ ಅಂದರೆ ದರ್ಬೆಯ ನುಣಿ ತುಂಬಾ ಹಾಕೋಬೇಡಿ, ಒಯ್ ಕೂದೋಗುತ್ತೆ. ನಿಧಾನಕ್ಕೆ ಇಷ್ಟೇ ಇಷ್ಟು ಹಾಲಲ್ಲಿ ಹಾಕ್ಕೊಂಡು ಪ್ರಾರ್ಥನೆ ಮಾಡಿ ಲಕ್ಷ್ಮೀ ಕ್ಷೀರ ಸಮುದ್ರ ರಾಜ ತನ್ಯಾಂ ದುರ್ಗಾ ಲಕ್ಷ್ಮಿ ಇಬ್ಬರನ್ನು ಸಂಕಲ್ಪ ಮಾಡ್ಕೊಂಡು ಕುಡಿದು ಬಿಡೋದು. ಆ ದರ್ಬೆ ಏನು ಮಾಡುತ್ತೆ, ಗರ್ಭರಕ್ಷಾಂಬಿಕಾ ದೇವಿಯೇ ನಮಃ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಯಾರಾದರೂ ಮಾರಮ್ಮನಿಗೆ ಸಂಕಲ್ಪ ಮಾಡ್ಕೊಳ್ಳಿ ಇರಿ. ಬೆಡ್ ಮೇಲೆ ಯಾವ ಕಾಲಕ್ಕೂ ದರ್ಬೆನ ತಲೆ ದಿಂಬು ಕೆಳಗೆ ಒಂಚೂರು, ಕಾಲು ಹತ್ರ ಒಂದು ಚೂರು, ಹಾಸಿಗೆ ಒಳಗಡೆ ಕಾಲು ಕೆಳಗೆ ಇಟ್ಕೋಬೇಡಿ ದರ್ಬೆನ, ಹಾಸಿಗೆ ಕೆಳಗಡೆ ಇಟ್ಬಿಟ್ಟು ದಿಂಬು ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ. ಯಾವ ಕಾಲಕ್ಕೂ ಚೊಪ್ಲಿಗಳನ್ನ ಹಾಕೋಬೇಡಿ. ಗ್ರಹಣದ ಸಮಯದಲ್ಲಿ ಹೆಂಗಸರ ಅಕಸ್ಮಾತ್ ಗರ್ಭಿಣಿ ಸ್ತ್ರೀಯರು, ನಾನು ಹಿಂಗೇ ಓಡಾಡ್ತಿದ್ದೀನಿ, ಬಾಣಂತಿ ಹಿಂಗೆ ಓಡಾಡ್ತೀನಿ, ಚೊಪ್ಪಲಿ ಹಾಕೊಂಡಿದ್ದೀನಿ, ಅಲ್ಲಿಂದ ಬಾತ್ರೂಮ್ಗೆ ಹೋಗೋಕೆ ಒಂದು ಚೊಪ್ಪಲಿ, ಬಾತ್ರೂಮ್ ಮುಂದೆ ಒಂದು ಚೊಪ್ಪಲಿ, ಬಾತ್ರೂಮ್ ಒಳಗೆ ಹೋಗೋಕೆ ಒಂದು ಚೊಪ್ಪಲಿ, ಇದೆಲ್ಲ ಮಾಡ್ಕೋಬೇಡಿ. ಆ ಸಮಯಕ್ಕೆ ಗೌರವ ಕೊಡಬೇಕು ರಾಹುಕೇತುಗಳಿಗೆ, ಕಾಲಲ್ಲಿ ಮೆಟ್ಟು ಹಾಕೋಬಾರ್ದು ಅಂತ ಹೇಳುತ್ತೆ. ಯಾರ್ಯಾರ ದೇವಸ್ಥಾನಕ್ಕೆ ಹೋಗೋ ಹಾಗಿದ್ರೆ ಪದ್ಧತಿ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೋಬೋದು. ಇಲ್ಲ ಯಾರು ಸಾಧನೆ ಮಾಡಬೇಕು ಅಂತಿದ್ರೆ ಯಾವ್ದಾದ್ರು ದೂರ ಕ್ಷೇತ್ರದಲ್ಲಿ ನದೀಲಿ ಮಾತ್ರ ಕೂತ್ಕೊಂಡಾಗ ಮಾತ್ರ ಸಾಧನೆ ಮಾಡ್ಬೋದು. ಗ್ರಹಣದ ಸಮಯದಲ್ಲಿ ಮಧ್ಯಪ್ರಧಾನವಾಗಿರ್ತಕ್ಕಂಥ ಸಮಯದಲ್ಲಿ ಆ ಸಿದ್ಧಿ ಮಾಡಿಕೊಂಡ್ರೆ ಔಷಧಿಗಳು. ಕೆಲವರು ಏನು ಹೇಳ್ತಾರೆ ಅಂದರೆ ಕಾಮಾಲೆ ರೋಗ ಬಂದಿರುತ್ತೆ. ಕಾಮಾಲೆ ರೋಗ ಬಂದಾಗ ಇದನ್ನು ನಿನಗೆ ಮಂತ್ರ ಹೇಳ್ಕೊಡ್ಬೇಕು ಅಂತ ಹೆಂಗೆ ಯಾವಾಗ ಅಂದರೆ ಗ್ರಹಣ ಸಮಯಕ್ಕೆ ಬಾ ಹೇಳ್ಕೊಡ್ತೀನಿ. ಕೆಲವರು ಸೂಜಿನಲ್ಲಿ ಮಂತ್ರ ಏನು ಗೊತ್ತಾ, ಹಿಂಗೆ ನಿವಾಳಿಸ್ಬಿಟ್ಟು ಅದನ್ನು ನೀರಲ್ಲಿ ಹಿಂಗೆ ಇಡ್ತಾರೆ ಸೂಜಿ ಅಷ್ಟೇ, ಎಲ್ಲ ಮಣ್ಣು ಬಂದಂಗೆ ಬರುತ್ತೆ, ಇವನಿಗೆ ಆ ಕಾಮಾಲೆನೇ ಹೊಟ್ಟೋಗುತ್ತೆ. ಅಂದರೆ ದೃಷ್ಟಿ ತೆಗೆದ ತಕ್ಷಣ ಹೊಟ್ಟೋಗುತ್ತೆ. ಅಂದರೆ ಆ ಥರದ ವಿದ್ಯೆಗಳನ್ನ ಯಾರು ಇಟ್ಕೊಂಡಿದ್ರೆ ಹಾಗೆ ನಿಮ್ಮಿಂದ ಹೊಟ್ಟೋಗುತ್ತೆ, ಇನ್ನು ಜಲಮ್ ಜಲಮ್ದಲ್ಲಿ ಬರಲ್ಲ. ದಯವಿಟ್ಟು ನಿಮ್ಮ ಮನೆಯ ಸ್ವಂತದವ್ರಿಗೆ, ಮಗಳಿಗೋ ಮಗನಿಗೋ ಸೊಸೆಗೋ ಹೇಳ್ಕೊಡಿ. ಯಾರೂ ಇಲ್ವಾ, ಯಾರಾದ್ರೂ ಇಷ್ಟಪಟ್ಟರೆ ನಿಮಗೆ ಗೊತ್ತಿರೋ ಮಂತ್ರನ, ಕೆಲವು ಸಕ್ಕರೆ ಮಂತ್ರಿಸ್ಕೊಡ್ತೀವಿ ಮಕ್ಕಳಿಗೆ, ಆಕಳಿಕೆ ಬರ್ತಾ ಇದೆ, ಕೆಲವು ಊಟ ಮಾಡ್ತಿಲ್ಲ ಅಂತಿದೆಲ್ಲ ಇರುತ್ತಲ್ಲ, ಅಂಥ ಮಂತ್ರಗಳಲ್ಲಿ ಯಾವಾಗ ಅಂದರೆ ಗ್ರಹಣದ ಸಮಯಕ್ಕೆ ಸಿದ್ಧಿ ಮಾಡ್ಕೊಳ್ಳೋಕ್ಕೆ. ಸೊ ಗ್ರಹಣದ ಸಮಯದಲ್ಲಿ ಇಂಥವ್ರನ್ನ ಕರೆದು ಕೈಕಾಲು ತೊಳ್ಕೊಂಡು ಆ ಉಪದೇಶವನ್ನು ನೀವು ಮಾಡಿದರೆ ಖಂಡಿತ ಪರಿಹಾರ ಸಿಗುತ್ತೆ, ಸಿದ್ಧಿ ಮಾಡ್ಕೋಬೋದು. ಆಮೇಲೆ ಯಾರಾದರೂ ಗುರು ಬೋಧನೆಯನ್ನು ಮಾಡಿದರೆ ಅವರ ಅಕಸ್ಮಾತ್ ಆ ಕ್ಷೇತ್ರದಲ್ಲಿ ಮಾಡ್ಕೋಬೋದು. ಈ ಸಮಯಕ್ಕೆ ಮಾತ್ರ ದಯವಿಟ್ಟು ಹೇಳ್ತಾ ಇದ್ದೀನಿ, ಮೈನ್ ಇಂಪಾರ್ಟೆಂಟ್ ಮಾಡಬೇಡ್ದ ಕೆಲಸ, ಎಷ್ಟೋ ಜನ ನಾಸ್ತಿಕರಿದ್ದಾರೆ, ನಾನು ಬೊಂಡ ಬಜ್ಜಿ ತಿಂತಾ ಇದ್ದೀನಿ ನೋಡಿ ಯಾ ಏನು ತೋರಿಸ್ಕೊಂಡು ತಿನ್ನೋರು ಇದ್ದಾರೆ. ಅಂಥವ್ರಿಗೆ ನಾವೇನು ಮಾಡೋಕ್ಕಲ್ಲ. ಬುದ್ಧುಂಟೆ ಬೂ ತಿನ್ನೋ ಲೇಖಪತ್ತೆ ಪೀ ತಿನ್ನು ಅಂತ ಇದ್ದೇ ಇದೆ ಗಾದೆ. ಅದರಿಂದ ನಿಮ್ಮ ಹಣೆ ಬರಕ್ಕೆ ಯಾರೂ ಹೊಣೆ ಅಲ್ಲ, ದುರಹಂಕಾರ ಪಡಬೇಡಿ. ದೇವರು ಅನ್ನೋನು ಭಗವಂತ ಇದ್ದಾನೆ. ಗ್ರಹಗಳು ಯಾವ ಕಾಲಕ್ಕೂ ಎಲ್ಲ ಸಮಯಕ್ಕೂ ಒಂದೇ ಸಮಯಕ್ಕೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಗಾಚಾರ್ ಗಾಂಡ್ ಮಾರಾಯ್ತ ಕುದಾ ಕ್ಯಾ ಕರೆಗಂತ ನೀವು ಯಾರು ಏನೋ ಬಾಯಿ ಬಡ್ಕೊಂಡ್ರು ತಮ್ಮ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದ್ಸಲಿ ಹೇಳ್ತೀನಿ, ತಂದೆ ತಾಯಿ ಹೇಳಿರೋ ಮಾತನ್ನು ಕೇಳಿಕೊಂಡು ಆ ಸಮಯಕ್ಕೆ ಪ್ರಯಾಣ ಮಾಡಬೇಡಿ. ನಂಬರ್ ಒನ್, ಗ್ರಹಣದ ಸಮಯದ ಪ್ರಯಾಣಗಳು ದೂರ ಪ್ರಯಾಣ ನಿಷೇಧ. ಆಲ್ರೆಡಿ ಟ್ರೈನಲ್ಲಿ ಕೂತ್ಕೊಂಡ್ಬಿಟ್ಟಿದ್ರೆ ದೇವ್ರ ಪುಸ್ತಕವನ್ನು ಇಟ್ಕೊಂಡು ದುರ್ಗಾ ಸಪ್ತಶತಿನ, ಯಾಕೆಂದರೆ ದುರ್ಗಾ ಮುರುಘ ಎರಡೂ ಇಂಪಾರ್ಟೆಂಟು. ಮುರುಘ ಅಂದರೆ ಜೀವನವನ್ನು ಸಾಗಿಸೋನು, ಯಾತ್ರೆಯನ್ನು ಕೊಡೋನು ಮುರುಘ ಸುಬ್ರಹ್ಮಣ್ಯ. ಅದಕ್ಕೆ ಶಟನಾಯ ವಿದ್ಮಹೆ ಶಕ್ತಿ ಅಸ್ತಾಯ ಧೀಮೆ ತನ್ನೋ ಷಣ್ಮುಖ ಪ್ರಚೋದಯ, ಸಾಕ್ಷಾತ್ ಜಗನ್ಮಾತೆಯ ಮಗ. ದುರ್ಗಾ ಅಂದರೆ ಜಗನ್ಮಾತೆ, ದುರ್ಗತಿ ನಾಶನಂ, ಎಂಥ ಕಷ್ಟ ಬಂದರೂ ಪರಿವರ್ತನೆ ಮಾಡೋಳು ದುರ್ಗಾ. ಸೊ ಆ ಪಠಣೆಯನ್ನು ಯಾತ್ರೆಯಲ್ಲಿದ್ದರೆ, ಏರೋಪ್ಲೇನ್ ಇದ್ದರೆ, ಗ್ರಹಣ ಸಮಯ ನಾವು ಏನು ಮಾಡ್ಬೋದು, ಏರೋಪ್ಲೇನ್ ಹತ್ಬಿಟ್ಟಿದ್ದೀವಿ, ಟ್ರೈನ್ ಆಲ್ರೆಡಿ ಹತ್ಬಿಟ್ಟಿದ್ದೀವಿ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಆ ಟೈಮ್ಗೆ ಅನ್ನೋದಿದ್ರೆ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ. ಹೋದಾಗ ಪ್ರಯಾಣದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ದುರ್ಗಾ ಸುಬ್ರಹ್ಮಣ್ಯ ಷಣ್ಮುಖ, ಇದನ್ನು ಮಾತ್ರ ಮರಿಬೇಡಿ. ಆ ಸಮಯಕ್ಕೆ ಬಾಯಿ ಮಾತ್ರ ಆಡಿಸ್ಬೇಡಿ. ಯಾರ್ಯಾರು ಹೋಟ್ಲವ್ರು ಇದ್ದೀರಾ, ಇವತ್ತೇ ಹೇಳ್ತಾ ಇದ್ದೀನಿ ಗ್ಯಾರಂಟಿ ಟಿ ವಿ ಮುಖಾಂತರ, ಎಲ್ಲದರಲ್ಲೂ ದರ್ಬೆ ಹಾಕಿ. ನೆನ್ನೆ ಚಟ್ನಿ ಇಟ್ಟಿರ್ತೀರ, ಇವತ್ತು ನೀರು ಹಾಕಿ ಕಲ್ಸ್ಕೊಂತೀರ ಫ್ರಿಡ್ಜಲ್ಲಿ, ಅವನು ಚಟ್ನಿ ಹಾಕಿ ಸುರಿಯೋದು ನೀರಲ್ಲಿ. ಆ ದರ್ಬೆ ಅವ್ರು ಹಾಕದೇ ಇದ್ದಾಗ ನೆನ್ನೆ ಪಲ್ಯ, ಮೊನ್ನೆ ಚಟ್ನಿ, ಅಯ್ಯೋ ಸಾಯಂಕಾಲ ಉಳ್ದೋ ಚಿತ್ರಾನ್ನ, ದೋಸೆಯಲ್ಲಿ ನೈಂಟಿ ನೈನ್ ವೆರೈಟಿ, ಒಳಗಡೆ ಉಪ್ಪಿಟ್ಟಿಟ್ಟ ಮಸಾಲೆ ದೋಸೆ, ಉಪ್ಪಿಟ್ಟು ಮಸಾಲೆ ದೋಸೆ, ಚಿತ್ರಾನ್ನ ಇಟ್ಟ ಚಿತ್ರಾನ್ನ ಮಸಾಲೆ ದೋಸೆ, ಓ ಟೊಮೆಟೊ ಬಾತು ಸೂಪರ್. ಯಾರಿಗ್ ಗೊತ್ತದ ನೆನ್ನೆದೋ ಮೊನ್ನೆದೋ. ದಯವಿಟ್ಟು ಅಂಥದ್ದೆಲ್ಲ ಇದ್ದರೆ ಹೋಟ್ಲವ್ರಿಗೆಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವುಗಳು ಎಷ್ಟೋ ಜನ ಬಂದಲ್ಲಿ ತಿಂತಾರೆ, ಅವ್ರಿಗೆ ದಯವಿಟ್ಟು ಏನು ಗುರುಗಳೇ ಗ್ಯಾರಂಟಿನ ಇದು, ಈ ಥರ ತರಲೆಗಳಿರ್ತಾರೆ, ದರ್ಬೆನೇ ಹಾಕಿಲ್ಲ ಅವರಲ್ಲ, ನಾವು ತಿನ್ಬಿಡಲ್ವಾ, ಏನಾಗ್ಬಿಟ್ಟಿದೆ ಈಗ ಅಂತ ನೀವು ಅನ್ಕೋಬೋದು. ನಾಳೆ ರೋಗ ಬರುತ್ತಲ್ಲ. ಈ ಸಲ ರಾಹು ಕೇತು ಎಲ್ಲಿದ್ದಾರೆ ಗೊತ್ತಾ? ಕುಂಭರಾಶಿಯಲ್ಲಿ ರಾಹು, ಕೇತು ಸೂರ್ಯನ ಮನೆಯಲ್ಲಿ. ಹುಷಾರ್. ಜಗತ್ತಿಗೆ ಈ ಗ್ರಹಣ ಬಹಳ ಕೆಟ್ಟದ್ದು. ಯಾಕಂದರೆ ಈ ಸಲ ನವಗ್ರಾತ್ರಿ ಒಂಬತ್ತು ದಿವಸ ಇಲ್ಲ, ಹನ್ನೊಂದು ದಿವಸ ಇರೋದು. ಎರಡು ಪಂಚಮಿ ಬರ್ತಾ ಇದೆ, ಹುಷಾರ್. ಹನ್ನೊಂದು ದಿವಸ ಬರ್ತಾ ಇದೆ ಅಂದರೆ ದುರ್ಗಾ ಶತ್ರುಗಳು ಜಾಸ್ತಿ ಇರ್ತಾರೆ, ಹನ್ನೊಂದು ದಿವಸ ಯುದ್ಧ ಮಾಡ್ತಾಳೆ. ಆಫ್ಟರ್ ಫೋರ್ ಹಂಡ್ರೆಡ್ ಇಯರ್ಸ್ ಬರ್ತಾ ಇರೋ ಗ್ರಹಣ ಇದು. ಆಮೇಲೆ ಈ ವರ್ಷದ ಕೊನೆ ಗ್ರಹಣ ಸೂರ್ಯಗ್ರಹಣ. ಆದ್ದರಿಂದ ಎಲ್ರಿಗೂ ಆರೋಗ್ಯದ ಪರಿಸ್ಥಿತಿ ಹುಷಾರ್ ಹುಷಾರ್ ಹುಷಾರ್. ದೇಶದ ದುಡ್ಡಿನ ಆರ್ಥಿಕ ಪರಿಸ್ಥಿತಿ ಹುಷಾರ್ ಹುಷಾರ್ ಹುಷಾರ್. ಸ್ವಂತದವ್ರ ಜೊತೆ ಜಗಳಗಳು ಘರ್ಷಣೆಗಳು ಹುಷಾರ್. ಭೂಕಂಪನಗಳು ಹುಷಾರ್. ನೀರಿನಿಂದ ಆಗೋ ಅಘಾತಗಳು ಹುಷಾರ್. ಬೆಟ್ಟದ ಹತ್ರ ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಹುಷಾರ್. ಯಾತ್ರಿಕರು ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಹುಷಾರ್. ಇದೆಲ್ಲ ಯಾತ್ರೆ ಪ್ರಯಾಣ ಯಾರು ಗೊತ್ತಾ? ಕೇತುನೇ ಯಾತ್ರೆ ಕೊಡೋನು. ಬುಧ ಜೊತೆ ಕೂತಿದ್ದಾನೆ, ವಕ್ರ, ತ್ಯಾಗ ಮಾಡಲ್ಲ. ಆದ್ರಿಂದ ನೀವು ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಯಾವುದನ್ನು ಮಾಡಬಾರ್ದು ಅಂತ ಸ್ವಲ್ಪ ಮಟ್ಟಿಗೆ ಹೇಳಿದ್ದೀವಿ. ನಮ್ಗೆ ಟೈಮ್ ಇತ್ತು, ಪಾಪ ಕೆಲವರು ಮಾತ್ರ ಪ್ರಶ್ನೆ ಕೇಳೋಕ್ಕೆ ಅವಕಾಶ ಇತ್ತು. ಶಿಲ್ಪನು ನಾನು ನಿಮ್ಮೆಲ್ಲರ ಪ್ರಕಾರವಾಗಿ ಗ್ಯಾರಂಟಿ ಮುಖಾಂತರವಾಗಿ ಗ್ರಹಣಕ್ಕೆ ಶುಭಾಶಯಗಳನ್ನು ಕೊಡ್ತಾ, ಇಡೀ ಜೀವನ ಸುಖವಾಗಿರಲಿ, ಕಷ್ಟಪಟ್ಟು ಆಚರಿಸಬೇಡಿ, ಸುಖವಾಗಿ ಆಚರಿಸಿ ಅಂತ ಹೇಳ್ತಾ ನೀವೆಲ್ಲ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದಾಗತ್ತೆ, ಲೋಕವೆಲ್ಲ ಸುಭಿಕ್ಷವಾಗಿರುತ್ತೆ.
ಸಾಕಷ್ಟು ವಿಷಯಗಳನ್ನ ಹೇಳಿದ್ದೀರಿ, ಕಾಲೇಜ್ ಜೊತೆಗೂ ಕೂಡ ಮಾತಾಡಿದ್ದೀರಿ, ಗ್ರಹಣದ ಜೊತೆಗೆ ಪಿತೃಪಕ್ಷದ ಒಂದಷ್ಟು ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀರಿ ಗುರುಗಳೇ. ಇವತ್ತಿನ ನಮ್ಮ ಚಾನಲ್ಗೆ ಬಂದು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ಮಾತಾಡಿದ್ದಕ್ಕೆ thank you so much.
ನಮಸ್ಕಾರ.